Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾರೆ, ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಬಟನ್ನ ಒತ್ತೋದನ್ನು ಮರಿಬೇಡಿ, ಓಕೆನಾ? ಈಗೇನು ಇವತ್ತಿನ ಒಂದು ವಿಷಯ ಏನಪ್ಪ ಅಂತೇಳಿದರೆ, ನಾವು ಸಹ ಕೆಲವೊಂದು ಸರಿ ಕೆಲಸನ ಫಾಸ್ಟಾಗಿ ಮಾಡುವಂಥ ಒಂದು ಟೈಮಲ್ಲಿ ಈ ಒಂದು ಮಿಸ್ಟೇಕ್ಗಳನ್ನ ಮಾಡಿರಬಹುದು, ಓಕೆನಾ? ಏನಪ್ಪ ಆ ಮಿಸ್ಟೇಕ್ ಅಂತ ಹೇಳಿದರೆ, ಈರುಳ್ಳಿ ಮೇಲೆ ಬರುವಂಥ ಕಪ್ಪು ಮಸಿ, ಓಕೆನಾ? ಅದು ತುಂಬ ಡೇಂಜರ್ ಅಂದರೆ ಸಿಕ್ಕಾಪಟ್ಟೆ ಡೇಂಜರ್ ಅದು, ಓಕೆನಾ? ಅದರಿಂದ ಏನೆಲ್ಲ ಹೆಲ್ತ್ ಪ್ರಾಬ್ಲಮ್ಸ್ ಆಗುತ್ತೆ, ಇದು ಅದರಿಂದ ಆರೋಗ್ಯ ಎಷ್ಟು ನಾವು ಕೆಡಿಸ್ಕೊತೀವಿ ಅಂತೇಳಿ ಇವತ್ತಿನ ಒಂದು ವಿಡಿಯೋನ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ, ಓಕೆನಾ? ಫಸ್ಟ್ ಆಫ್ ಆಲ್ ಅದು ಒಂದು ಫಂಗಸ್ ಅಂತಲೇ ಹೇಳ್ಬೋದು. ಅದರಿಂದ ಏನೆಲ್ಲ ಹೆಲ್ತ್ ಪ್ರಾಬ್ಲಮ್ಸ್ ಆಗುತ್ತೆ, ಈ ಎಲ್ಲ ಹೆಲ್ತ್ ಪ್ರಾಬ್ಲಮ್ಸ್ ಇದ್ದರೆ ಇನ್ನೂ ಜಾಸ್ತಿ ಆಗುವಂಥ ಒಂದು ಚಾನ್ಸಸ್ಸು ಇರುತ್ತೆ, ಓಕೆನಾ? ಈ ಮಿಸ್ಟೇಕ್ಗಳನ್ನ ಮಾಡ್ತೀರಿ ಇಲ್ಲೇ ಸ್ಟಾಪ್ ಮಾಡೋದು ತುಂಬ ಒಳ್ಳೆಯದು, ಓಕೆನಾ? ನಿಮಗೇನಾದರೂ ಬೈ ಚಾನ್ಸ್ ಏನಾದರೂ ನಿಮಗೆ ಅಸ್ತಮಾ, TB ಮತ್ತು ಶುಗರು, ಬ್ಲಡ್ ಶುಗರು ಈ ಥರ ಏನಾನ ಜಾಸ್ತಿ ಏನಾದರೂ ಇದ್ದರೆ ಅಥವಾ ಲಿಮಿಟಾಗಿದ್ದರೆ ಅದಿನ್ನೂ ಇದನ್ನೆಲ್ಲ ಏನು ಫಂಗಸ್ ಇರುವಂಥ ಈ ಒಂದು ಈರುಳ್ಳಿಗಳನ್ನ ಸೇವಿಸೋದ್ರಿಂದ ಅದೆಲ್ಲ ಇನ್ನೂ ಜಾಸ್ತಿ ಆಗುವಂಥ ಒಂದು ಚಾನ್ಸಸ್ಸು ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು, ಓಕೆನಾ? ಇದನ್ನೆಲ್ಲ ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು. ಇಮ್ಯುನಿಟಿ ಪವರ್ ಅಂತೂ ಸಿಕ್ಕಾಪಟ್ಟೆ ಕಮ್ಮಿ ಮಾಡುತ್ತೆ ಇದು ಬಾಡಿನಲ್ಲಿ. ಇಮ್ಯುನಿಟಿ ಪವರ್ ಕಮ್ಮಿ ಆದರೆ ಗೊತ್ತಲ್ಲ ನಿಮಗೆ, ಸೈಡ್ ಎಫೆಕ್ಟ್ಸ್ ಎಲ್ಲ ಸುಸ್ತಾಗೋದು ಮತ್ತೊಂದು ಎಲ್ಲ, ಅದು ಸೈಡ್ ಎಫೆಕ್ಟ್ಸ್ ಏನಾಗುತ್ತೆ ಅಂತ ಅದು ನಿಮಗೆ ಗೊತ್ತು. ಇನ್ನು ನೆಕ್ಸ್ಟ್ ಬಂದರೆ, ಇದು ಯಾವುದೇ ಕಾರಣಕ್ಕೂ ಫ್ರಿಜ್ನಲ್ಲಿ ಸ್ಟೋರ್ ಮಾಡುವಂಥದ್ದಲ್ಲ, ಸ್ಟೋರ್ ಮಾಡಬೇಡಿ ಫ್ರಿಜ್ಜಲ್ಲಿ, ಓಕೆನಾ? ಹಾಗಾಗಿ ಇದನ್ನ ಹೊರಗಡೆ ತೆಗೆದಿಟ್ಟು ನೀಟಾಗಿ ಅದು ಏನು ಕೇರ್ ಮಾಡಬೇಕು ಅದಕ್ಕೆ ಕೇರ್ ಮಾಡಿ ನಾವು ಅದನ್ನ ಅಡುಗೆಗೆ ಬಳಸೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಓಕೆನಾ? ಅದರಿಂದ ಮುಂದೆ ಯಾವುದೇ ಒಂದು ಪ್ರಾಬ್ಲಮ್ಸ್ ಆಗೋದಿಲ್ಲ ಅಂತಲೇ ಹೇಳ್ಬೋದು, ಓಕೆನಾ? ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ಈ ತಪ್ಪು ಈಗಲೇ ಮಾಡ್ತೀರಿ, ದಯವಿಟ್ಟು ಸ್ಟಾಪ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಬಟನ್ನ ಒತ್ತೋದನ್ನ ಮರಿಬೇಡಿ. Thank you.